ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest vlog. ಇವತ್ತು ನಾನು ಕನ್ನಡದಲ್ಲಿ ವ್ಲಾಗಿಗೆ ಬಂದಿದ್ದೀನಿ. ಯಾಕಂತಂದ್ರೆ ಇವತ್ತು ನಾನು ಬಂದಿರೋದು ಒಂದು ನಿಮಗೆ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗೋ ಒಂದು ವಸ್ತುವನ್ನು ತೋರಿಸ್ಲಿಕ್ಕೆ. ಸೊ ಯಾರಿಗೂ ಇಮ್ಯಾಜಿನೇಷನ್ ಇರೋದಿಲ್ಲ ಇದ್ರ ಬಗ್ಗೆ. ಸೊ
ಇದೇನು ನೀವು ನೋಡ್ತಾ ಇದ್ದೀರಾ, ವೀಟ್ ಗ್ರಾಸ್ ಅಂತ ಹೇಳಿ. ಆಡಿಯೋ ಸ್ವಲ್ಪ ಕಟ್ಟಾಯಿತು, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ನಮಸ್ಕಾರ ಅಂಕಲ್.
ನಮಸ್ಕಾರ.
ಸೊ ಇವತ್ತು ನಾನು ವೀಟ್ ಗ್ರಾಸ್ ಬಗ್ಗೆ ತುಂಬಾ ಕೇಳಿದ್ದೇನೆ. ನೀವು ಎಲ್ಲಾ ಕಡೆ ಸರ್ವಿಸ್ ಕೊಡ್ತಾ ಇದ್ದೀರಿ ಅಂತ ಕೇಳಿದ್ದೀನಿ. ನನ್ನದೊಂದು ಪುಟ್ಟ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನಿಮ್ಮನ್ನು ತೋರಿಸ್ಬೇಕು, ಹಾಗೆ ಅದರಿಂದ ಏನ್ ಬೆನಿಫಿಟ್ ಬರ್ತಾ ಇದೆ ಅಂತ ಹೇಳಿ ನನ್ನದು ವೀಕ್ಷಕರಿಗೂ ನನಗೆ ಒಂದು ತಿಳಿಸ್ಬೇಕಂತ ಹೇಳೋ ಆಸೆ ಇದೆ ಅಂಕಲ್. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹೌದು, ಇದು ಫ್ರೆಶ್ ವೀಟ್ ಗ್ರಾಸ್. ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಖಾಲಿ ಹೊಟ್ಟೆ ಕುಡಿದ ಕೂಡಲೇ ಇದು ಹಾರ್ಟ್ ಅಲ್ಲಿ ಹೋದ ಕೂಡಲೇ ಹಾರ್ಟಲ್ಲಿ ಬ್ಲಡ್ ಪ್ಯೂರಿಫೈಡ್ ಆಗ್ತದೆ, ರಕ್ತ ಉತ್ಪತ್ತಿ ಆಗ್ತದೆ, ಹೆಮೋಗ್ಲೋಬಿನ್ ಜಾಸ್ತಿ ಆಗ್ತದೆ, ರಕ್ತ ಕ್ಲೀನ್ ಆಗ್ತದೆ. ಇದರ ದೇಹದಲ್ಲಿ ಎಲ್ಲ ನರಗಳಿಗೂ ಹೋಗ್ತದೆ. ಇದು ಇದರಿಂದ ವಿಷನ್ ಲಾಸು,
ವಿಷನ್ ಏನು ಲಾಸ್ ಇದೆ ಅದಕ್ಕೂ ಯೂಸ್ ಆಗುತ್ತೆ ಅಂತ ಇದ್ರಲ್ಲಿ ಹಾಕಿದ್ದಾರೆ ಅವರು. ಸೊ ಮತ್ತೆ ಆ, ಯಾರಿಗೆ ನಿದ್ದೆ ಬರ್ತಾ ಇಲ್ಲ, ನಿದ್ರಾಹೀನತೆ ಇದೆ, ಅವರಿಗೂ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಜಾಯಿಂಟ್ ಪೇನ್, ಸ್ನೋರಿಂಗ್ ಅಂದ್ರೆ ಗೊರಕೆ ಪ್ರಾಬ್ಲಮ್ ಇರುತ್ತೆ, ಅವರಿಗೂ ಆಗತ್ತೆ ಅಂತೆ. ಮತ್ತೆ arthritis, muscle pain, lungs, liver failure and indigestion, kidney failure, blood clotting, menstrual disorder, skin disease, male female infertility ಎಲ್ಲಕ್ಕೂ ಆಗುತ್ತೆ ಕಣ್ರಿ. ಇದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತಾನೂ ಹೇಳ್ಬೋದು. ಅಮೃತಾನೇ ದೇವರು ಧರೆಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಅಂತ ಹೇಳ್ತೀನಿ ನಾನು. ಸೊ ಪೈಲ್ಸ್ ಇರ್ಲಿ, ಪ್ಯಾರಲೈಸಿಸ್ ಇರ್ಲಿ, ಸೆಕ್ಷುವಲ್ ಡಿಸ್ಫಂಕ್ಷನ್ ಇರ್ಲಿ, ಸೊ ಯುರಿನರಿ ಡಿಸೀಸ್ ಇರ್ಲಿ, ಫ್ಯಾಟಿಗ್ ಇರ್ಲಿ, ಏನೆಲ್ಲ ಇದೆ ಪ್ರಾಬ್ಲಮ್, ನಮ್ ಪ್ರಾಬ್ಲಮ್ ಯಾವುದು ಕವರ್ ಆಗೋದಿಲ್ಲ ಅಂತಾನೆ ಇಲ್ಲ ಇದರಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ ಕವರ್ ಆಗ್ತಾ ಇದೆ ಇದರಲ್ಲಿ. ಸ್ಟ್ರೋಕ್ ಮೇನ್ಲಿ ನೋಡಿ, ಇವಾಗ ಮೇನ್ಲಿ ಆಗ್ತಿರೋ ಪ್ರಾಬ್ಲಮ್ ಈಗ ಯಂಗ್ ಜನ್ರೇಷನ್ ಇರಲಿ ಅಥವಾ ಓಲ್ಡ್ ಏಜ್ ಅಲ್ಲಿ ಅವರಿಗಿರ್ಲಿ ಆಗೋದು ಸ್ಟ್ರೋಕ್ ಮೇನ್ಲಿ. ಅದಕ್ಕೂ ಆಗುತ್ತೆ, ಮತ್ತೆ ಸೋರಿಯಾಸಿಸಿಗೂ ಆಗತ್ತೆ, ವರ್ಟಿಗೋ ಆಗತ್ತೆ, ಥೈರಾಯ್ಡ್ ಆಗುತ್ತೆ, ಬಾಡಿ ಸ್ವೆಲ್ಲಿಂಗ್ ಇದ್ರೆ ಆಗುತ್ತೆ, ಕೊಲೆಸ್ಟ್ರಾಲ್ ಆಗುತ್ತೆ. ಯಾವ ಪ್ರಾಬ್ಲಮ್ ಇದ್ರೆ ನಿಮ್ಮದಿಲ್ಲ ರೀ, ಎಲ್ಲದಕ್ಕೂ ಇದೆ. ಸೊ ಹಾಗಾಗಿ ನೀವು ಈ ಪ್ರಾಡಕ್ಟ್ ಅನ್ನ ಟ್ರೈ ಮಾಡಲೇಬೇಕು ಅಂತ ನಾನು ಹೇಳ್ತೇನೆ.
ಲಿವರ್ ಕ್ಲೀನ್ ಆಗ್ತದೆ.
ಎಲ್ಲಾ ಮನೇಲೂ ಒಂದು ಪೇಷಂಟ್ ಅಂತೂ ಕ್ಯಾನ್ಸರ್ ಇದ್ದೇ ಇರ್ತಾರೆ. ಈಗ ನಾನ್ ನೋಡಿದ ಪ್ರಕಾರ ನನಗೂ ಮೆಡಿಕಲ್ ಇದೆ, ನಿಮಗ್ ಗೊತ್ತಿದೆ. ಸೊ ಹಾಗಾಗಿ ಹಾ ಇವ್ರದ್ದು ವೈಫು ಕ್ಯಾನ್ಸರ್ ಇಂದ ನರಳ್ತಾ ಇದ್ರು ಹದಿನೈದು ವರ್ಷದ ಹಿಂದೆ.
ನನ್ನ ಸ್ವಂತ ಹೆಂಡತಿಗೆ
ಸೊ ಇವರು ಇದನ್ನ ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಲಿಕ್ಕೂ ರೀಸನ್ ಇವರ ಮಿಸ್ಸಸ್ ಅಂತಾನು ನನ್ ನಾನು ಕೇಳ್ಪಟ್ಟಿದ್ದೀನಿ.
ಮೂರು ವರ್ಷ ಕೊಟ್ಟಿದ್ದೀನಿ, ಗಟ್ಟಿ ಮಾಡಿದ್ದೀನಿ.
ಸೊ ಹಾಗಾಗಿ ನಾನು ಹೇಳ್ತಾ ಇರೋದು.
ಇದು ಡಾಕ್ಟರ್ ಡಾಕ್ಟರ್ ಸಲಹಾ, Krishna Prasad doctor, Indiana M I O M I O Bangalore Institute of Oncology, cancer specialist, foreign ಹೋಗಿ ರಿಸರ್ಚ್ ಮಾಡಿ ಬಂದವ, ಅವ ಕೊಟ್ಟ ಸಜೆಷನ್.
ಇವ್ರು ಹೇಳ್ತಿರೋ ಪ್ರಕಾರ ಇವಾಗ ನಮ್ಗೆ ಇನ್ಫಾರ್ಮೇಶನ್ ಸಿಕ್ತು. ಇವರಿಗೆ ಯಾರಿಗೂ ಒಂದು ಪ್ರಾಡಕ್ಟ್ ಬಗ್ಗೆ ಅಥವಾ ಒಂದು ಯಾವುದೇ ಒಂದು ವಸ್ತುನ ಬೆಳಿಬೇಕು ಅಂತಂತಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ದವ್ರು ಯಾವತ್ತೂ ಕೈ ಹಾಕ್ಲಿಕ್ಕೆ ಹೋಗೋದಿಲ್ಲ ಯಾವ ವಿಷಯದಲ್ಲೂ. ಯಾಕಂತಂದ್ರೆ ಯಾವುದೋ ಒಂದು ಬೆಳೆದು ಬಿಟ್ವಿ ಅಪ್ಪ, ಆ ಸೊಪ್ಪು ನಾವು ಕಸ್ಟಮರ್ಸಿಗೆ ಕೊಟ್ಟು ಬಿಟ್ವಿ, ಅದರಿಂದ ಸೈಡ್ ಎಫೆಕ್ಟ್ ಆದ್ರೂ ಇವರಿಗೆ ನಾಳೆ ಬರೋದು. ಬಟ್ ಇವ್ರು ಹೇಳೋ ಪ್ರಕಾರ ಇವರಿಗೆ ಈ ವೀಟ್ ಗ್ರಾಸ್ ಅನ್ನ ಬೆಳೆಯೋದಕ್ಕೆ ಇವರಿಗೆ ಸಲಹೆ ಕೊಟ್ಟಿದ್ದು doctor Krishna Prasad, oncologist, Indian hospital ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಫಾರಿನಿಗೆ ಹೋಗಿ ರಿಸರ್ಚ್ ಮಾಡಿ ಈ wheat grass will work for cancer and other diseases of your body ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಅದರ ಉಮೇದಲ್ಲಿ ಇವರು ಇವರ ವೈಫಿಗೆ ಯಾವತ್ತು ಸ್ತನ ತೆಗಿಬೇಕು, ಸ್ತನದ ಕ್ಯಾನ್ಸರ್ ಇರುವಾಗ ಅಂತ ಹೇಳಿದ್ರು. ಆ ಟೈಮಲ್ಲಿ ಇವರು ಇದನ್ನ ಒಂದು ಡಾಕ್ಟರ್ ಆಂಕಾಲಜಿಸ್ಟ್ ಇಂದ ಪ್ರೊವೋಕ್ ಆಗಿ ಇವರು ಈ ವೀಟ್ ಗ್ರಾಸ್ ಅನ್ನ ಉತ್ಪಾದಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಉದಾಹರಣೆ ನನ್ನ ಹೆಂಡತಿ.
ಅವರು ಉದಾಹರಣೆಯಾಗಿ ಅವರ ಹೆಂಡತಿಯನ್ನೇ ಕೊಡ್ತಾ ಇದ್ದಾರೆ. ವೀಟ್ ಗ್ರಾಸ್ ಬಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ವಾ, ಆ ವೀಟ್ ಗ್ರಾಸ್ ಹೇಗಿರುತ್ತೆ, ಹಾಗೆ ಅದನ್ನ ಹೇಗ್ ಬೆಳೀತಾರೆ ಅವರು, ಹೇಗೆ ಬಿಸ್ನೆಸ್ ಆಗಿ ಅದನ್ನ ಕನ್ವರ್ಟ್ ಮಾಡಿದ್ದಾರೆ, ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನನ್ನ ನನ್ನ ನನ್ನ
ಅವ್ರ ಹತ್ರನೇ ಕೇಳೋಣ ಅದು ಹೆಂಗ್ ಬೆಳೆಸ್ತಿ ಬೆಳೆಸ್ತಾರೆ ಅವರು, ಮತ್ತೆ ಎಷ್ಟ್ ದಿನ ಬೇಕು ಅದು ಬೆಳಿಲಿಕ್ಕೆ, ಹಾಗೆ ಅದರದ ಉಪಯೋಗ ಏನು ಅಂತ ಹೇಳಿ ಅವ್ರ ಜೊತೆನೆ ಕೇಳೋಣ. ನಮಸ್ತೆ ಅಂಕಲ್, ನೀವು ಹೇಗೆ ಇದನ್ನ ಬೆಳೆಸ್ತೀರಾ, ಎಷ್ಟು ದಿವಸ ಬೇಕಾಗುತ್ತೆ ಬೆಳೆಯಕ್ಕೆ?
ಹಾ ಇದು ಬೆಳೆಯಕ್ಕೆ ಎಂಟು ದಿವಸ ಬೇಕು. ಈಗ ಸ್ವಲ್ಪ ಮೊಳಕೆ ಬರಲಿಕ್ಕೆ ಸುಲು ಶುರುವಾಗಿದೆ.
ಹಾ
ಇದನ್ನ ಮಣ್ಣು ಮೇಲೆ ಈಗ ಈಗ ಹಾಕುದು
ಹಾ
ಈ ಥರ.
ಸರಿ.
ಆಮೇಲೆ ಪುನಃ ಮಣ್ಣನ್ನು ಸೊಕ್ಕು ತೆಗೆದು ಪೊಡಿ ಮಣ್ಣು, ಮುದ್ದೆ ಮುದ್ದೆನಲ್ಲ, ಪೊಡಿ ಮಣ್ಣನ್ನು ಮುಚ್ಚುದು.
ಹಾ
ಮುಚ್ಚಿದ ಮೇಲೆ ಎಂಟು ದಿವಸ ಇದನ್ನು ಬೆಳೆಸೋದು.
ಹಾ
ಎಂಟು ಇದು ಈ ಹುಲ್ಲೆಲ್ಲ ಎಂಟು ದಿವಸ ಇಲ್ಲಿ ಇಲ್ಲಿ ಥರ ಇಲ್ಲಿ ಥರ ಬೆಳೀತದೆ. ಅದನ್ನು ಕಟ್ ಮಾಡೋದು. ಹತ್ತು ಹನ್ನೆರಡು ದಿವಸ ಆದರೆ ಎಲ್ಲೋ ಕಲರ್ ಆಗ್ತದೆ, ಹಾಳಾಗ್ತದೆ.
ಹಾ
ಅದು ಕೂತು ಎಲ್ಲೋದು ಬಿಸಾಡ್ಲಿ.
ಲೆಕ್ಕ ಪ್ರಕಾರ ಅಂತಂದ್ರೆ ಇದಕ್ಕೆ ಎಷ್ಟು ದಿನ ಬೇಕು ಬೆಳಿಬೇಕಾದ್ರೆ?
ಇದು ಎಂಟು ದಿವಸ ಕಟ್ ಮಾಡಬೇಕು.
ಎಂಟು ದಿವಸ ಹುಲ್ಲನ್ನ ನೆನ್ಸಿಟ್ಟು ಅದನ್ನ ಮೊಳಕೆ ಬರ್ಸಿ ಎಂಟು ದಿವಸಕ್ಕೆ ಅವರು ಕಟ್ ಮಾಡ್ತಾರಂತೆ ಅದನ್ನ.
ನೀರು ಕೈ ಕೈ ಖುಷಿ ಬಂದಾಗ ನೀರು ಹಾಕಲಿಕ್ಕಿಲ್ಲ, ಅದರ ಬೇರು ಕುಡಿಲಿಕ್ಕಿಲ್ಲ, ಕೈಯಲ್ಲಿ ಇದು ಮಾಡಬೇಕು.
ಹಾ,
ಏನು
ಕೈಯಲ್ಲಿ ನೀರನ್ನ ಚುಮ್ಕಿಸ್ಬೇಕಂತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹಾ, ಈ ತರ ಸ್ಪ್ರಿಂಕ್ಲರ್ ಇರುತ್ತಲ್ಲ, ಸೊ ಸ್ಪ್ರಿಂಕ್ಲರ್ ಅಲ್ಲಿ ಈ ತರ ನೀರ್ ಹಾಕ್ಲಿಕ್ಕೆ ಅಷ್ಟೇ.
Okay, so this is the procedure. See, ಇವಾಗ ಏನು ಏನು ಅವ್ರು ಹೇಳ್ತಾ ಇದಾರೆ ಅಂದ್ರೆ ಸಿಕ್ಕಾಪಟ್ಟೆ ನೀರ್ ಬೀಳ್ಬಾರ್ದು, ಅಂದ್ರೆ ಬೇರ್ ಕೊಳ್ತು ಹೋಗುತ್ತೆ, ಅಂದ್ರೆ ಅದು ಫಸಲ್ ಬರೋದಿಲ್ಲ ಅಂತ ಹೇಳಿ, ಪ್ಯಾಕೆಟ್ ಒಳಗಡೆನೂ ಕೊಳ್ತು ಹೋಗುತ್ತೆ ಅಂತ ಹೇಳಿ.
ಮತ್ತೆ ಪ್ಯಾಕೆಟ್ ಎಲ್ಲ ಕುಳಿತು ಹೋಗ್ತದೆ.
ಇದೇನು ಅವ್ರು ಒನ್ ಫಿಫ್ಟಿ ರುಪೀಸ್ ಇದು ಪ್ಯಾಕೆಟ್ ಮಾಡಿ ಕೊಡ್ತಾರೆ, ಅದನ್ನ ಫ್ರಿಜ್ ಅಲ್ಲಿ ಇಟ್ಟು ಅದಾದ್ಮೇಲೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅದಕ್ಕೆ ಬೇಕು ಒಂದು ಮುಷ್ಟಿಯಷ್ಟು ತಗೊಂಡು ಅದನ್ನ ಫ್ರಿಜ್ ಇದಕ್ಕೆ ಮಿಕ್ಸರ್ ಜಾರಿಗೆ ಹಾಕಿ.
ಅವ್ರಿಗೆ ಏನಾದರೂ ಡೌಟ್ಸ್ ಇದ್ದರೆ ಡೈರೆಕ್ಟ್ ಫೋನ್ ಮಾಡಿ ಕೇಳ್ಬೋದು.
ಹಾ, ನಿಮಗೆ ಏನೇ ಒಂದು ಡೌಟ್ಸ್ ಇದ್ರು ನನ್ನ ಬ್ಲಾಗಲ್ಲಿ ನಿಮ್ಗೆ ಅದು ಕ್ಲಾರಿಟಿ ಸಿಕ್ತಿಲ್ಲ ಅಂತಂದ್ರೆ ಅಂಕಲ್ ನಂಬರ್ ನಾನು ನಿಮಗೆ ಬ್ಲಾಗಲ್ಲಿ ಹಾಕಿರ್ತೀನಿ, ಹಾಗೆ ಅವ್ರದ್ದು ಕಾರ್ಡನ್ನು ಹಾಕಿರ್ತೀನಿ, ವಿಸಿಟಿಂಗ್ ಕಾರ್ಡನ್ನು. ಏನೇ ಒಂದು ಪ್ರಾಬ್ಲಮ್ ಇದ್ರು, ನಿಮ್ಮಲ್ಲಿ ಯಾವುದೇ ಒಂದು ರೋಗ ಇದ್ರು ಅವರಿಗೆ ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ಕೇಳಿ, ಈ ತರ ಇದೆ ನಮಗಾಗತ್ತಾ ಅದು ಅಂತ ಹೇಳಿ. ಅದು ಕುಡ್ದ ಮೇಲೆ ಯಾವ ತರ ನಿಮಗೆ ಬೆನಿಫಿಟ್ ಆಗಿದೆ ಅಂತಾನು ಅವರಿಗೆ ಹೇಳ್ಬೋದು ನೀವು.
ವೃದ್ಧ ವೃದ್ಧರು ಏಜ್ ಆಗಿದ್ದವರು ತೊಂಬತ್ತು ತೊಂಬತ್ತೆರಡು ವರ್ಷ ತನಕ ಬದುಕಿದ್ದವರು ಇದ್ದಾರೆ ನನ್ನ ಹತ್ರ.
ಹಾ, ಏಜ್ ಆದವರಿಗೂ ಇದು ತುಂಬಾ ಒಳ್ಳೇದು ಹೇಳ್ತಾರೆ, because it is a immunity booster ಅಂತ ಫಸ್ಟನ್ನೇ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಏಜ್ ಆದವರಿಗೆ ಆಂಟಿ ಏಜಿಂಗ್ ಆಗು ಕೆಲಸ ಮಾಡುತ್ತೆ ಇದು. ಸೊ ಹಾಗೆ ಕ್ಯಾನ್ಸರ್ ಇರ್ಲಿ, ಮಕ್ಕಳಿಗೆ ಬುದ್ಧಿಶಕ್ತಿಗೂ ಹತ್ತು ವರ್ಷದ ನಂತರ ಕೊಡ್ಬೇಕು ಅಂತೆ. ಸೊ ಮಕ್ಳು ಯಾವತ್ತು ನಿಮಗೆ ಒಂದು ಯಾವುದೇ ಒಂದು ಗ್ರೀನ್ ಕಲರ್ ಜ್ಯೂಸ್ ಅಂತ ಅಂದ್ರೆ ಓಡೋಗ್ಬಿಡ್ತಾರೆ, ಯಾರು ಮಕ್ಳು ಕುಡಿಯಲ್ಲ. ಸೊ ಅಂತ ಮಕ್ಳಿಗೆ ಈ ಜ್ಯೂಸಿನ ಎಕ್ಸ್ಟ್ರಾಕ್ಟ್ ಏನಿದೆ ಅದನ್ನ ತೆಗೆದು ಅದ್ರ ಮೇಲೆ ಚಾಕ್ಲೇಟ್ ಇದೆಯಲ್ವಾ, ಚಾಕ್ಲೇಟ್ ಮಿಲ್ಕ್ ಶೇಕ್ ಮಾಡಿ ಅದ್ರೊಟ್ಟಿಗೆ ಮಿಕ್ಸ್ ಮಾಡಿ ಕೊಡಿ, ಸ್ವಲ್ಪನೂ ಗೊತ್ತಾಗಲ್ಲ ಈ ಜ್ಯೂಸೇ ಕುಡಿಸ್ತಾ ಇದೀರಿ ಅಂತ ಹೇಳಿ.
ಕ್ಯಾರೆಟ್ ಕೊಡ್ಬೋದು, ಬೀಟ್ರೂಟು
ಕ್ಯಾರೆಟ್ ಜೊತೆ ಮಿಕ್ಸ್ ಮಾಡ್ಬೋದು, ಬೀಟ್ರೂಟ್ ಜೊತೆ ಮಿಕ್ಸ್ ಮಾಡ್ಬೋದು, ಯಾವುದೇ ತರ ಫ್ರೂಟ್ಸ್ ಆರ್ ವೆಜಿಟೇಬಲ್ಸ್ ಯಾವುದೇ ತರ ಒಂದು ಜ್ಯೂಸ್ ಕುಡಿತಾರೆ ಅಂತಾದ್ರೂ ಅದನ್ನ.
ಕೇನ್ ಜ್ಯೂಸ್ ಥರ ಇರ್ತದೆ ಕುಡಿಯುವಾಗ.
ಹೌದು, ಇದು ನಾನು ಒಂದ್ಸತಿ ಇದನ್ನ ಟೇಸ್ಟ್ ಮಾಡಿದೀನಿ. ಸೊ ಇದು ಸೇಮ್ ಕುಡಿಯುವಾಗ ಅಲ್ವಾ ಶುಗರ್ ಕೇನ್ ಜ್ಯೂಸ್ ಏನಿದೆ ಅಂತ ನೋಡಿ ಅದೇ ತರ ಇರುತ್ತೆ. ನೀವು ಬೆಲ್ಲ ಹಾಗೆ ಶುಂಠಿ ಲಿಂಬು ಹಾಕಿದ್ರೆ ಸೇಮ್ ಡಿಟ್ಟು ಟೇಸ್ಟ್ ಇದೆಯಲ್ವಾ, ಶುಗರ್ ಕೇನ್ ಜ್ಯೂಸ್ ತರಾನೇ ಇರುತ್ತೆ ಇದು.
Sugar, B P, diabetes thirty to forty five days guarantee.
Yes, guaranteed medicine ಅಂತ ಹೇಳ್ತಾ ಇದ್ದಾರೆ.
ತುಂಬ ಜನ ಇದ್ದಾರೆ.
because ಇವರು ಗ್ಯಾರಂಟಿಡ್ ಮೆಡಿಸಿನ್ ಅಂತ ಹೇಳಿ ಇವರ ಬಾಯಿಂದ ಹೇಳ್ತಿರೋದಲ್ಲ, ಇವ್ರಿಗೆ ಬಂದಿರೋ ಅವಾರ್ಡ್ಸ್ ನೀವು ನೋಡಿದಿರಿ. ಸೊ ಯಾವುದು ಕಲ್ಟಿವೇಶನ್ ಅಲ್ಲಿ ಅವಾರ್ಡ್ ಬಂದಿದೆ ಅವರಿಗೆ, ಡಾಕ್ಟರೇಟ್ ಕೊಟ್ಟಿದ್ದಾರೆ ಅವರು. ಸೊ ಇದು ಏನಿದೆ ಗೋಧಿ ಹುಲ್ಲು ಅಂತ ಹೇಳೋದು ಇವರು ಬಿಸ್ನೆಸ್ ಪರ್ಪಸ್ಸಿಗಂತೂ ಮಾಡ್ತಿರೋದು ಅಲ್ವೇ ಅಲ್ಲ. ಸೊ ಎಷ್ಟೋ ಜನರ ಬಡವರಿಗೆ ನನ್ನಲ್ಲಿ ಇಲ್ಲ ಅಂತ ಹೇಳ, ನನ್ನಲ್ಲಿ ಹಣ ಇಲ್ಲ ಕೊಡ್ಲಿಕ್ಕೆ ಅಂತ ಹೇಳಿದ ಟೈಮಲ್ಲಿ ಇವರು ಎಷ್ಟೋ ಜನರಿಗೆ ಫ್ರೀ ಕೊಟ್ಟದ್ದು ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರಿಗೆ ದೇವ್ರು ಇನ್ನ ಒಳ್ಳೇದ್ ಮಾಡ್ಲಿ. ಆ ಇವರು ಮಾಡ್ತಿರೋ ಮೇನ್ ಪರ್ಪಸ್ ಏನು ಅಂತ ಅಂತಂದ್ರೆ, ಆ ಎಷ್ಟೋ ಜನ ಕೆಲ್ಸ ಇಲ್ಲದವ್ರು ಇರ್ತಾರೆ. ಸೊ ನಾನು ಒಂದು ಬಿಸ್ನೆಸ್ ಮಾಡಿದ್ರೆ ಅದರಿಂದ ತುಂಬಾ ಜನರಿಗೆ ಕೆಲ್ಸ ಸಿಗುತ್ತೆ ನನ್ನಲ್ಲಿ ಅಂತ ಹೇಳೋ ಪರ್ಪಸ್ ಇಂದ ಅವ್ರು ಕೊಡ್ತಾ ಇದ್ದಾರೆ.
ಎಲೆ ಬೀಳ್ತದೆ.
ಮೊದಲು ಏನು ಬೆಳೆಸಿದಾರಲ್ಲ ಅವರು, ಆ ಬೆಳೆಸಿದಂತ ಆ ಬೇರೆಲ್ಲ ಏನಿರುತ್ತೆ, ಸೊ ಅದನ್ನೇ ಮತ್ತೆ ತೆಗೆದು ಅದನ್ನೇ ಮತ್ತೆ ರಿಯೂಸ್ ಮಾಡ್ತಾರೆ. ಸೊ ಇದು ಒಂಥರ ರಿಸೈಕಲ್ ಅಂತಾನೆ ಹೇಳ್ಬೋದು. ಸೊ ಯಾವುದೇ ತರ ಕೆಮಿಕಲ್ಸ್ ಹಾಕಲ್ಲ, ಮತ್ತೆ ಯಾವುದೇ ತರ ಹೊರಗಡೆಯಿಂದ ಗೊಬ್ಬರ ತಂದು ಹಾಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದರಿಂದ ಸೈಡ್ ಎಫೆಕ್ಟ್ ಬರುವುದಿಲ್ಲ.
ಸೈಡ್ ಎಫೆಕ್ಟ್ಸ್ ಅದರಿಂದ ಇವಾಗ ಎಲ್ಲ ಬರ್ತಾ ಇರೋದು ರಾಸಾಯನಿಕ ಗೊಬ್ಬರಗಳಿಂದಾನೆ.
ಟಾಟ್
ಸೊ ಇವರು ಸಾವಯವ ಗೊಬ್ಬರ ಹಾಕ್ತಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ ಅಂತಾನೂ ಅವ್ರು ಹೇಳ್ತಾ ಇದ್ದಾರೆ. So thank you uncle, thank you so much.
Welcome.
So ಇದೇ ತರ ಎಲ್ರಿಗೂ ಇದೇ ತರ ನಿಮ್ದು ಸಮಾಜ ಸೇವೆ ಆಗ್ತಾ ಇರ್ಲಿ.
ಹೀಗೆ
ಅವರು ಸಹ ಜ್ಯೂಸನ್ನ ಕುಡಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಎಪ್ಪತ್ತೈದು ವರ್ಷ ನನಗೆ.
ಎಪ್ಪತ್ತೈದು ವರ್ಷ ಅವರಿಗೆ ಇವಾಗ. ಸೊ ಈ ಜ್ಯೂಸನ್ನ ಅವರು ಕುಡಿತಿರೋದ್ರಿಂದ ಅವರದ್ದು ಹುಮ್ಮಸ್ಸನ್ನ ನೀವೇ ಕಣ್ಣೆದುರು ನೋಡ್ಬೋದು. ಸೊ ನಾನು ಇದರಿಂದ ತುಂಬಾ ಅಂದ್ರೆ ತುಂಬಾ ಏನಂತಂದ್ರೆ ನನಗೂ ಕುಡಿಬೇಕು ಅಂತ ಆಸೆ ಆಗ್ತಾ ಇದೆ.
ಅದು
ಸೊ ಅವರನ್ನು ನೀವು ಡೈರೆಕ್ಟ್ ಮಾತಾಡ್ಸ್ಬೋದು, ಯಾವ್ದೆಲ್ಲ ಪ್ರಾಬ್ಲಮ್ ಈಗ ಆಗತ್ತೆ ಅಂತ ಹೇಳಿ ಏನಿದ್ರು ನೀವು ಎನ್ಕ್ವೈರಿ ಮಾಡ್ಬೋದು. ಅವ್ರು ಎವ್ರಿ ಟೈಮ್ ಅವೈಲೇಬಲ್ ಇರ್ತಾರೆ ಇಲ್ಲಿ. ಸೊ ಇಲ್ಲಿ ಮನೆಗೆ ಬಂದು ಮಾತಾಡ್ಸಿ ನಿಮ್ಗೆ ಬೇಕಿದ್ದನ್ನ ತಗೊಂಡ್ ಹೋಗ್ಬೋದು. ಮತ್ತೆ ಒಂದು ವಿಷಯ, ನೀವು ಎಲ್ಲಿಂದಾದ್ರೂ ಮೈಸೂರು ಬ್ಯಾಂಗ್ಳೂರಿಂದ ಈ ಪ್ರಾಡಕ್ಟ್ ಅನ್ನ ಬೇಕು ಅಂತ ಕೇಳ್ತಾ ಇದ್ರೆ ಅವರು ನಿಮಗೆ ಬಸ್ಸಿಗೆ ಹಾಕ್ತಾರೆ. ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರು ನಿಮ್ಗೆ ಅಡ್ರೆಸ್ ಕೊಡ್ತಾರೆ, ಯಾವ ಬಸ್ಸಿಗೆ ಹಾಕಿದೀನಿ ಎಲ್ಲ ಡೀಟೇಲ್ಸ್ ಕೊಡ್ತಾರೆ.
ಗೂಗಲ್ ಪೇ ಹಣ ಕೊಟ್ಟರೆ ಸಾಕು.
ಗೂಗಲ್ ಪೇ ಮುಖಾಂತರ ನೀವು ಪ್ರಾಡಕ್ಟ್ ಇದು ಪೇ ಮಾಡ್ಬೇಕು. ಆದ್ಮೇಲೆ ನಿಮ್ಗೆ ಅವರು ನಿಮ್ಗೆ ಪ್ರಾಡಕ್ಟ್ ಅನ್ನ ಕಳ್ಸಿ ಕೊಡ್ತಾರೆ. ನಿಮ್ಗೆ ಯೂಸ್ ಆದ ಮೇಲೆ ನಿಮ್ಗೆ ಹೇಗಾಯ್ತು ಅಂತ ಹೇಳಿ ಅವ್ರಿಗೆ ಒಂದು ರಿವ್ಯೂ ಕೊಟ್ಟರು ಪರವಾಗಿಲ್ಲ. ಈವನ್ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಅವ್ರಿಗೆ ಕಮೆಂಟ್ ಅನ್ನು ಹಾಕ್ಬೋದು. ಸೊ ಇದೊಂದು ಪ್ರಾಡಕ್ಟ್ ಬೇಕಿದ್ರೆ ನೀವು ಶೋರ್ಲಿ ಅವರನ್ನ ಕಾಂಟ್ಯಾಕ್ಟ್ ನೋಡಿ. ನನಗೆ ಪ್ರೇರಣೆ ಕೊಟ್ಬಿಟ್ರು ಅವರು ಖುಷಿಯಿಂದ. ಸೊ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಯೊಟ್ಟಿಗೆ ನಾನು ನಿಮ್ಮ ಎದುರು ಬರ್ತಾ ಇದ್ದೀನಿ. ಸೊ ಹೀಗೆ keep watching Aryahi Family Nest vlog. ಹೀಗೆ ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ. ಹಾಗೇನೆ ಸುಮಾರು ಜನ ನನ್ನ ಬ್ಲಾಗ್ ಅನ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ಇನ್ನೂ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. So thank you for watching. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಹೆಲ್ಪ್ ಮಾಡುತ್ತೆ. So keep watching. Till then take care, bye. The best fresh wheat grass juice.